S S L C ಫಲಿತಾಂಶದಲ್ಲಿ ಜೆಕೆಪುರದ ಪ್ರಗತಿ ವಿದ್ಯಾಸಂಸ್ಥೆಗೆ ತಾಲೂಕಿನಲ್ಲಿಯೇ ಎರಡನೇ ಸ್ಥಾನ. ಆಂಧ್ರ ಗಡಿಭಾಗದಲ್ಲಿ ಹದಿನೆಂಟು ವರ್ಷಗಳಿಂದ ಉತ್ತಮ ಶಿಕ್ಷಣ ನೀಡುತ್ತಿರುವ ಶಾಲೆಗೆ ಪೋಷಕರಿಂದ ಮೆಚ್ಚುಗೆ. ಕರ್ನಾಟಕ ಹಾಗೂ ಆಂಧ್ರ ಪ್ರದೇಶದ ಗಡಿಭಾಗದ ವಿದ್ಯಾರ್ಥಿಗಳಿಗೆ ಕಳೆದ ಹದಿನೆಂಟು ವರ್ಷಗಳಿಂದ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ಜೆಕೆಪುರದ ಪ್ರಗತಿ ವಿದ್ಯಾಸಂಸ್ಥೆಯು ಪೋಷಕರ ಮೆಚ್ಚುಗೆಗೆ ಪಾತ್ರವಾಗಿದೆ. ಶ್ರೀನಿವಾಸ ಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಜ್ಪೇಟ್ ರಸ್ತೆ ಮಾರ್ಗದ ಜೆಕೆಪುರದಲ್ಲಿ ಸ್ಥಾಪಿತವಾಗಿರುವ ಪ್ರಗತಿ ವಿದ್ಯಾಸಂಸ್ಥೆಯು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲೂ ಶೇಕಡ ತೊಂಬತ್ತೊಂಬತ್ತರಷ್ಟು ಫಲಿತಾಂಶ ಪಡೆಯುವ ಮೂಲಕ ಕೆಜಿಎಫ್ ತಾಲೂಕಿನಲ್ಲಿ ಎರಡನೇ ಸ್ಥಾನ ಪಡೆದಿದೆ. ಇಂದು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಶಾಲೆಯ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಳೆದ ಶೈಕ್ಷಣಿಕ ವರ್ಷದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಸುದರ್ಶನ್ ಆರ್ನೂರ ಇಪ್ಪತ್ತೈದು ಅಂಕಗಳಿಗೆ ಆರ್ನೂರ ಅಂಕ, ಸಂಜನಾ ಐನೂರ ತೊಂಬತ್ನಾಲ್ಕು ಅಂಕ, ಭೂಮಿಕಾ ಐನೂರ ತೊಂಬತ್ತೊಂದು ಅಂಕ, ವೆನ್ನೆಲಾ ಐನೂರ ತೊಂಬತ್ತು ಅಂಕ, ರಿತು ದೇವಸಿ ಐನೂರ ತೊಂಬತ್ತು ಅಂಕ, ಶಾಲಿನಿ ಐನೂರ ಎಪ್ಪತ್ತು ಅಂಕ ಹಾಗೂ ತೇಜಸ್ವಿನಿ ಐನೂರ ಎಪ್ಪತ್ತು ಅಂಕಗಳನ್ನ ಪಡೆದು ಶಾಲೆಗೆ ಕೀರ್ತಿ ತಂದಿದ್ದು, ಈ ವಿದ್ಯಾರ್ಥಿಗಳನ್ನ ಪೋಷಕರ ಸಮ್ಮುಖದಲ್ಲಿ ಸನ್ಮಾನಿಸಿ ಅಭಿನಂದನೆ ಸಲ್ಲಿಸಲಾಯಿತು. ಈ ವೇಳೆ ಮಾತನಾಡಿದ ಶಾಲಾ ಕಾರ್ಯದರ್ಶಿ ಸಂಪಂಗಿರೆಡ್ಡಿ, ಪ್ರಗತಿ ವಿದ್ಯಾಸಂಸ್ಥೆಯಲ್ಲಿ ಕರ್ನಾಟಕ ಹಾಗೂ ಆಂಧ್ರ ಪ್ರದೇಶದ ಮಕ್ಕಳು ದಾಖಲಾತಿಯನ್ನ ಪಡೆದು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಶಾಲೆಯ ಶಿಕ್ಷಕರಿಗೆ ಆಡಳಿತ ಮಂಡಳಿಯಿಂದ ಸಂಪೂರ್ಣ ಸಹಕಾರ ನೀಡಿದ್ದು, ಶಿಕ್ಷಕರಿಂದ ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆದು ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶ ತರಲು ಸಾಧ್ಯವಾಗಿದೆ ಎಂದರು. ಇನ್ನು ಶಾಲೆಯ ಮುಖ್ಯ ಶಿಕ್ಷಕ ಆನಂದ್ ಮಾತನಾಡಿ, ನಮ್ಮ ಶಾಲೆಯು ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಇಂದಿನ ವರ್ಷ ಹೋಬಳಿಗೆ ಪ್ರಥಮ ಸ್ಥಾನ ಪಡೆದಿದ್ದು, ಈಗ ತಾಲೂಕಿನಲ್ಲಿ ಎರಡನೇ ಸ್ಥಾನ ಪಡೆದಿದೆ. ಇದಕ್ಕೆ ನಮ್ಮ ಶಿಕ್ಷಕರು, ವಿದ್ಯಾರ್ಥಿಗಳ ಪರಿಶ್ರಮ ಹಾಗೂ ಪೋಷಕರ ಸಹಕಾರ ಬಹುಮುಖ್ಯವಾಗಿದೆ ಎಂದರು. ಇನ್ನು ನಮ್ಮ ಶಾಲೆಯಲ್ಲಿ ಕಂಪ್ಯೂಟರ್, ಅಬಾಕಸ್ ಹಾಗೂ ವೇದಿಕ್ ಗಣಿತ ಶಿಕ್ಷಣ ಸೇರಿದಂತೆ ಸ್ಪರ್ಧಾತ್ಮಕ ಯುಗಕ್ಕೆ ಬೇಕಾದಂತಹ ಶಿಕ್ಷಣದ ಮೌಲ್ಯಗಳನ್ನ ಕಲಿಸುತ್ತಿದ್ದು, ವಿದ್ಯಾರ್ಥಿಗಳ ಪ್ರಾಥಮಿಕ ಶಿಕ್ಷಣದ ಹಂತದಿಂದಲೇ ಉತ್ತಮ ಭವಿಷ್ಯ ರೂಪಿಸುತ್ತಿದ್ದೇವೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಪೋಷಕರ ಸಂಘದ ಸದಸ್ಯರಾದ ವಿ ರಾಮಮೂರ್ತಿ, ಮಂಜುನಾಥ್, ಚಂದ್ರಪ್ಪ, ಪ್ರಸಾದ್ ರೆಡ್ಡಿ, ಶ್ರೀನಾಥ್ ರೆಡ್ಡಿ, ಪಾಪುರಾಮ್ ದೇವಸಿ ಸೇರಿದಂತೆ ಸಹ ಶಿಕ್ಷಕರು, ಪೋಷಕರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ನಾವು ಪ್ರಗತಿ ಸ್ಕೂಲ್ ಕಾರ್ಯದರ್ಶಿ. ನಮ್ಮ ಹೆಸರು ಸಂಪಂಗ್ ರೆಡ್ಡಿ. ನಮ್ಮ ಸ್ಕೂಲಲ್ಲಿ ನೈಂಟಿ ನೈನ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ. ತಾಲೂಕಲ್ಲಿ ಸೆಕೆಂಡ್ ಪ್ಲೇಸಲ್ಲಿ ಬಂದಿದೆ. ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡಿಸ್ತಾ ಇದ್ದೀನಿ. ನಮ್ಮ ಮುಖ್ಯ ಶಿಕ್ಷಕರು, ನಮ್ಮ ಹೆಡ್ ಮಾಸ್ಟ್ರು ಎಲ್ಲರೂ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾರೆ. ಅವ್ರಿಗೆ ಏನು ಬೇಕಾಗಿರೋದು ನಾವು ಸ್ಕೂಲ್ ಬಗ್ಗೆ ಮ್ಯಾನೇಜ್ಮೆಂಟ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಟೀಚರ್ಸು, ನಮ್ಮ ಪ್ಯಾರೆಂಟ್ಸ್ ಕೂಡ ತುಂಬ ಹೆಲ್ಪ್ ಮಾಡಿದ್ದಾರೆ, ಸಪೋರ್ಟ್ ಕೊಟ್ಟಿದ್ದಾರೆ. ಮಕ್ಕಳಿಗೆ ಏನು ಸೌಲಭ್ಯ ಬೇಕೋ ಅದೆಲ್ಲ ಕೂಡ ಕೊಡಿಸ್ತಾ ಇದ್ದೀನಿ. ನಮ್ಮ ಎಜುಕೇಶನ್, ಒಳ್ಳೆ ಎಜುಕೇಶನ್ ಕೊಡ್ತಾ ಇದ್ದಾರೆ ನಮ್ಮ ಟೀಚರ್ಸು.
ಎಲ್ರಿಗೂ ನಮಸ್ಕಾರ. ಪ್ರಗತಿ ವಿದ್ಯಾಸಂಸ್ಥೆ ನಮ್ಮ ಶಾಲೆ ಇರೋದು ಬಾರ್ಡ್ರಲ್ಲಿ ಅಂದ್ರೆ ನಮ್ಮ ಶಾಲೆನೇ. ಒಂದು ಗಡಿ ಪ್ರದೇಶದಲ್ಲಿ ಈ ಶಾಲೆಯನ್ನ ಹದಿನೆಂಟು ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಹದಿನೆಂಟು ವರ್ಷದಿಂದನೂ ನಾನು ಹದಿನಾರು ವರ್ಷದಿಂದ ಆಸ್ ಎ ಹೆಡ್ ಮಾಸ್ಟರ್ ಆಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಸೆಕ್ರೆಟರಿ ಸರ್ ಸಂಪಂಗ ರೆಡ್ಡಿ ಸರು ನಮ್ಗೆಲ್ಲ ಫೆಸಿಲಿಟೀಸು, ನಮ್ಗೇನ್ ಬೇಕೋ ಟೀಚರ್ಸ್ಗೆ ಎಜುಕೇಶನ್ ಬಗ್ಗೆ ಎಲ್ಲ ಅನುಕೂಲಗಳು ಮಾಡಿಕೊಡ್ತಾರೆ. ಅದೊಂದು ಫಸ್ಟ್ ಪಾಯಿಂಟ್. ಈಗ ಪ್ರೆಸೆಂಟ್ ಪ್ರತಿಯೊಂದು ಹೈಸ್ಕೂಲ್ ಸ್ಟಾರ್ಟ್ ಮಾಡಿ ನಾಲ್ಕು ವರ್ಷ ಆಯಿತು. ನಾಲ್ಕು ವರ್ಷದಿಂದ ಒಂದೊಂದು ಸಾಧನೆ ಮಾಡ್ತಾ ಬರ್ತಾ ಇದ್ವಿ. ಪ್ರತಿಯೊಂದು ವರ್ಷದಲ್ಲೂ ಸಾಧನೆ ಮಾಡ್ತಾ ಬರ್ತಾ ಇದ್ದೀವಿ. ಎರಡು ವರ್ಷದಿಂದ ನಮ್ಮ ಸಾಧನೆ ಅನ್ನೋದು ಗುರುತಿಸ್ತಾ ಇರೋದು ಈ ಎರಡು ವರ್ಷದಿಂದ ಅದು ಹೊರ ಹೊಮ್ಮುತ್ತಾ ಇದೆ. ಹಾಗೆ ಹೇಗಪ್ಪ ಅಂದ್ರೆ, ಹೋಬಳಿಯಲ್ಲಿ ಲಾಸ್ಟ್ ಇಯರ್ ಹೋಬಳಿ ಟಾಪರ್ಸ್ ನಾವಾಗಿದ್ವಿ. ಅದೇ ರೀತಿ ಈ ಇಯರು ಈ ನಮ್ಮ ಕೆ ಜಿ ಎಫ್ ತಾಲೂಕಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಬಂದು ತಾಲೂಕಿಗೆ ಎರಡನೇ ಸ್ಥಾನದಲ್ಲಿ ಒಂದು ಸ್ಥಾನವನ್ನ ಪಡ್ಕೊಂಡು ಅದೊಂದು ದೊಡ್ಡ ಹೆಮ್ಮೆ.
From Pragathi Vidya Samsthe. I scored six hundred marks with ninety-six percent. I achieved this with the great support of our teachers and my parents. Our teachers encouraged competitive spirit. That's the reason why why I achieved this great thing. So I am thankful to my teachers and my parents.
I completed my twelve years of education in Pragathi Vidya Samsthe School. I got five ninety-four out of six twenty-five with the support of my all teachers and management, and especially with the support of my parents. I got one twenty-five out of one twenty-five in Kannada subject without Teachers, I can't able to achieve this. Thank you of all my teachers and management. Thank you.
Myself Bhumika. I scored ninety-five percent in the S L C examination. First, I would like to thank my parents and teachers. I am proud to be student of Pragathi Vidya Samsthe School. Thank you.
S L C. I scored ninety-four percentage in S L C examination. I would like to thank all the teachers who dedicated their time and energy by providing training for us to score good marks. Thank you.
Scored five seventy out of six twenty-five with ninety-one percentage. This success wouldn't have been possible without the support of my parents and teachers and the management. Thank you.
I s- I am very happy that I scored ninety-one percent in the S S L C examination. First of all, I am very thankful for my parents and teachers. They encouraged and motivated me to score good marks. Thank you.
I have scored ninety-five percent in S S L C exam. First, I would thank my teachers, parents and management. They have helped me to take these good marks. Thank you.
ಇದಕ್ಕೆ ಕಾರಣಕರ್ತರು ಯಾರಪ್ಪ ಅಂದ್ರೆ, ಫಸ್ಟ್ ಅಂಡ್ ಫಾರ್ಮೋಸ್ಟ್ ನಾನು ಹೇಳ್ತೀನಿ ಮಕ್ಕಳು. ಮಕ್ಕಳು ನಂತರ ಪೇರೆಂಟ್ಸ್, ಪೋಷಕರು ತುಂಬಾ ಸಪೋರ್ಟ್ ಮಾಡ್ತಾರೆ ನಮಗೆ. ಏನ್ ಬೇಕೋ ಎಲ್ಲ ಸೌಕರ್ಯಗಳು ಸೌಕರ್ಯಗಳ ಜೊತೆಗೆ ನಾವು ಈ ತರ ಕಣ್ ಹೇಳ್ತೀವಿ, ಮಗುಗೆ ಈ ತರ ಟೈಮ್ ಟೇಬಲ್ ಕೊಡೋದಾಗ್ಲಿ ಎಲ್ಲ ನೋಡ್ಕೊಳ್ಳೋದಾಗ್ಲಿ ನಾವು ಅವ್ರಿಗೆ ಜವಾಬ್ದಾರಿಯನ್ನ ವಹಿಸ್ತೀವಿ. ಆ ಜವಾಬ್ದಾರಿ ಅವ್ರು ಅದೇ ರೀತಿ ನೋಡ್ಕೊಳ್ತಾರೆ. ಆ ನೋಡ್ಕೊಂಡಿರೋ ಪ್ರತಿ ಮಕ್ಕಳು ಈಗ ನಮ್ಮಲ್ಲಿ ನೈಂಟಿ ಪ್ಲಸ್ ಬಂದಿದ್ದಾರೆ. ನಮ್ಮಲ್ಲಿ ತರ್ಟಿ ಟೂ ಮಕ್ಕಳು ಎಕ್ಸಾಮ್ಗೆ ಅಪಿಯರ್ ಆಗಿದ್ರು. ಅದರಲ್ಲಿ ಟೆನ್ ಮೆಂಬರ್ಸ್ ನೈಂಟಿ ಪ್ಲಸ್ ಇದ್ದಾರೆ. ರಿಮೈನಿಂಗ್ ಏಯ್ಟಿ ಮೆಂಬರ್ಸ್ ಫಸ್ಟ್ ಕ್ಲಾಸ್ ಅಲ್ಲಿ ಸಿಕ್ಸ್ಟೀನ್ ಮೆಂಬರ್ಸ್ ಬಂದಿದ್ದಾರೆ. ಉಳಿದ ಮಕ್ಕಳು ಪಾಸ್ ಆಗಿದೆ ಪಾಸ್ ಆಗಿದೆ fifty percent fifty two percent ತೆಗೆದು ನಮ್ಮ ಶಾಲೆಗೆ ಒಂದು ಹೆಮ್ಮೆಯನ್ನ ತಂದುಕೊಟ್ಟಿದ್ದಾರೆ. ಸೊ ಅದಕ್ಕೆ ಮಕ್ಕಳಿಗೆ, ಪೋಷಕರಿಗೆ ತುಂಬಾ ಧನ್ಯವಾದಗಳು ತಿಳಿಸ್ತಾ, ನಮಗೆ ಇದಕ್ಕೆ ಸಹಕಾರ ಕೊಡ್ತಕ್ಕಂಥ ನಮ್ಮ ಕೊಲೀಗ್ಸ್, ಸ್ಟಾಫ್ ಮೆಂಬರ್ಸ್, ಆ ಸ್ಟಾಫ್ ಮೆಂಬರ್ಸು ತುಂಬಾ ಚೆನ್ನಾಗಿ ಕೋಆಪರೇಟ್ ಮಾಡ್ತಾರೆ. ನಾವು ಈ ತರ ಮಾಡೋಣ ಅಂದ್ರೆ ಒಟ್ಟಿಗೆ ಸೇರ್ಕೊಂಡು ಪ್ಲಾನ್ ಮಾಡ್ಕೊಳ್ತೀವಿ. ಇದೇ ತರ ಎಕ್ಸಾಮ್ ಮಾಡಬೇಕು, ಇದೇ ತರ ಈ ಮಗುಗೆ ಈ ಮಗುಗೆ ಈ ತರ ಡಿವೈಡ್ ಮಾಡ್ಕೊಳ್ತೀವಿ. ಬೇಸ್ಡ್ ಆನ್ ಮಕ್ಕಳ ಒಂದು ಎಬಿಲಿಟಿ ನೋಡ್ಕೊಂಡು ನಾವು ಅವ್ರಿಗೆ ಯಾವ ರೀತಿ ಮಾಡಬೇಕು ಅನ್ನೋ ತ- ಒಂದು ರೀತಿಯಲ್ಲಿ ಅವ್ರಿಗೆ ಶಿಕ್ಷಣವನ್ನ ಕೊಡೋ ಕೆಲಸ ನಾವು ಮಾಡ್ತಾ ಇದ್ದೀವಿ. ಒಂದು ಬಾಯ್ಪಾಠ ಮಾಡ್ಸಲ್ಲ ನಾವು. ಫಸ್ಟ್ ಆಫ್ ಆಲ್ ಬಾಯ್ಪಾಠ ಮಾಡ್ಸಲ್ಲ, ಮಕ್ಕಳಿಗೆ ಕಲಿಸ್ತೀವಿ, ಅದನ್ನ ಅಂಡರ್ಸ್ಟ್ಯಾಂಡ್ ಅರ್ಥ ಮಾಡಿಸ್ತೀವಿ. ಆವಾಗ ಆಟೋಮೆಟಿಕ್ ಆಗಿ ಆ ಮಗು ಅರ್ಥ ಮಾಡ್ಕೊಂಡ್ರೆ ಫಿಫ್ಟಿ ಪರ್ಸೆಂಟ್ ಇರೋ ಮಗು ಸೆವೆಂಟಿಗೆ ಏಯ್ಟಿಗೆ ಹಂಡ್ರೆಡ್ ಪರ್ಸೆಂಟ್ ಬರ್ತದೆ. ಏಯ್ಟಿ ಏಯ್ಟಿ ಪ್ಲಸ್ ಇರೋ ಮಗು ನೈಂಟಿ ಕ್ರಾಸ್ ಆಗೇ ಆಗ್ತದೆ. ಸೊ ನಮ್ಮ ಈ ಗಡಿ ಪ್ರದೇಶದಲ್ಲಿ ಕೊನೆ ಇದೆ ಗಡಿ. ನಮ್ಮ ಶಾಲೆಯಲ್ಲಿ ಒಳ್ಳೆ ಎಜುಕೇಶನ್ ಕೊಡ್ತಾ ನಮ್ಮ ಸರೌಂಡಿಂಗ್ ಇರೋ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಬಸ್ ಕನ್ವೀನಿಯಂಟ್ ಇಲ್ಲ, ಅವ್ರಿಗೆ ಬಸ್ ಸೌಕರ್ಯ ಮಾಡಿಸಿ ಎಲ್ಲ ರೀತಿ ಮೂಲಭೂತ ಸೌಕರ್ಯಗಳು, ಒಂದು ಕಂಪ್ಯೂಟರ್ ಶಿಕ್ಷಣ ಆಗ್ಬೋದು, ಅಬಾಕಸ್ ಶಿಕ್ಷಣ ಆಗ್ಬೋದು, ವೇದಿಕ್ ಮ್ಯಾಥ್ಸು, ಈ ಥರ ಅವ್ರಿಗೆ ಕಾಂಪಿಟೇಟಿವ್ ಲೆವೆಲಲ್ಲಿ ಯಾವ ರೀತಿ ನಾವು ಇಂಪ್ರೂವ್ ಮಾಡಿಸ್ಬೇಕು ಅನ್ನೋ ಸ್ಟೆಪ್ಸ್ ಎಲ್ಲ ನಾವು ಟೇಕ್ ಕೇರ್ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ನಮ್ಮ ಸೆಕ್ರೆಟರಿ ಸರ್, ನಮ್ಮ ಮ್ಯಾನೇಜ್ಮೆಂಟು ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ಸಪೋರ್ಟ್ ಇದೇ ಥರ ಇರ್ತದೆ. ನಾವು ಇದೇ ರೀತಿ ಪ್ರತಿ ವರ್ಷ ನಮ್ಮ ಒಂದು ರಿಸಲ್ಟ್ ಆಗಲಿ, ಮಕ್ಕಳ ಅಭಿವೃದ್ಧಿ ಆಗಲಿ, ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗಿ ನಾವು ಬ ಹೆಚ್ಚು ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇರ್ತೀವಿ. ಅದು ನಮ್ಗೆ ಪ್ರತಿಫಲ ಸಿಗ್ತಾ ಇದೆ. ಸೊ ಕಷ್ಟಪಟ್ಟರೆ ಫಲ ಉಂಟು ಅನ್ನೋದು ನಾವು ಗಟ್ಟಿಯಾಗಿ ನಂಬಿದ್ದೀವಿ. ಸೊ ಇಷ್ಟು ಹೇಳುತ್ತಾ, ಸೊ ಎಲ್ರಿಗೂ ಇಷ್ಟು ಇಷ್ಟನ್ನ ಎಲ್ಲ ಜನರಿಗೂ ತಿಳಿಸ್ತಕ್ಕಂಥ ಸಹಕಾರ ಮಾಡಿರ್ತಕ್ಕಂಥ ನಮ್ಮ ನಮ್ಮ ಮೀಡಿಯಾ ಮಿತ್ರರಿಗೆ ಸೊ ನಿಮಗೆ ತುಂಬಾ thanks ಹೇಳ್ತಾ ಎಲ್ರಿಗೂ ವಂದನೆಗಳು.
I am the class teacher of tenth standard. Our school is present in a rural area, that to border area. So in village peoples who are studying in our school to, to bring out their efforts, talents. As a teacher working in the rural area, that to border area, I am feeling very proud. In our school, uh, got from four years to very good marks. Even when we started our school, within four years, our school got placed second place in Taluk. So I am feeling very proud regarding our school, our teachers, even our management and parents who are supporting us in our school. Thank you.
Head master ಆಗಲಿ, ಟೀಚರ್ಸು ಎಲ್ಲ ಒಳ್ಳೆ ಎಜುಕೇಶನ್ ಕೊಡ್ತಾರೆ. ಮಕ್ಕಳನ್ನ ನಾವು ಬೇಬಿ ಸಿಟ್ಟಿಂಗ್ ಇಂದ ಓದಿಸಿದ್ವಿ. ನಾವು ಚಿಕ್ಕ ಮಕ್ಳಿರೋವಾಗಿಂದ ನಮ್ಮ ಮಕ್ಕಳು ನಾವಲ್ಲ ಅವ್ರ ಮಗು ತರ ನೋಡಿದಾರೆ. ಇಲ್ಲಿ ಊಟ ತಿನ್ಸೋದ್ರಿಂದ ಎಜುಕೇಶನ್ ಬರೆಯೋದ್ರವರೆಗೂ ಅವ್ರ ಕೈ ಇಟ್ಟು ಬರ್ಸಿ ಇವಾಗ ನಮ್ಮ ಮಗು ಫೈವ್ ನೈಂಟಿ ಬಂದಿದ್ದಾರೆ ಅಂದ್ರೆ ಆ, ಒಳ್ಳೆ ಕೋಚಿಂಗು, ಒಳ್ಳೆ ಟೀಚರ್ಸು. ಪ್ರಗತಿ ಸ್ಕೂಲಲ್ಲಿ ಮ್ಯಾನೇಜ್ಮೆಂಟು ಅದೇ ತರ ಇದ್ದಾರೆ, ಹೆಡ್ ಮಾಸ್ಟರ್ ಅದೇ ತರ ಇದ್ದಾರೆ. ಒಳ್ಳೆ ಕೋಚಿಂಗ್ ಇದೆ ಸರ್ ಈ ಪ್ರಗತಿ ಸ್ಕೂಲಲ್ಲಿ. ಇದೇ ತರ ವರ್ಷ ವರ್ಷನೂ ಇನ್ಕ್ರೀಸ್ ಆಗ್ತಾ ಇದೆ, ಎಜುಕೇಶನ್ ಅಲ್ಲಿ ಇನ್ಕ್ರೀಸ್ ಆಗ್ತಾ ಇದೆ, ಒಳ್ಳೆ ಟಾಪ್ ಅಲ್ಲಿ ಬರ್ತಾ ಇದೆ. ಇದೇ ತರ ಇನ್ನೂ ಮುಂದೆ ಬರ್ಬೇಕಂತ ನಾವು ಸಂತೋಷ ಪಡ್ತಾ ಇದ್ದೀವಿ. ಮತ್ತೆ ಇಲ್ಲಿ ಬ- ಗಡಿ ಭಾಗದಲ್ಲಿ ಇದ್ದೂನು ನಮ್ಮ teachers, head management, head master ಅವರು ತುಂಬಾ ಮಕ್ಕಳನ್ನ ತುಂಬಾ ಹಾರ್ಡ್ ವರ್ಕ್ ಮಾಡಿ ಅವರು ಅವ್ರನ್ನ ಎಜುಕೇಶನ್ ಮೇಲೆ ಡೆವಲಪ್ ಮಾಡ್ತಾ ಇದ್ದಾರೆ ಸರ್. ಇದೇ ತರ ಇದೇ ತರ ಎಲ್ಲಾ ಮಕ್ಕಳು ನೆಕ್ಸ್ಟ್ ಇದೇ ತರ ಕೂಡ ಮಾಡ್ತಾರೆ, ಇನ್ನೂ ಡೆವಲಪ್ ಆಗಲಿ ಅಂತ ಸಂತೋಷ ಪಡ್ತಾ ಇದ್ದೀವಿ. ಮತ್ತೆ ನಮ್ಮ ಮಕ್ಳು ಮೂರ್ ಜನ, ನಾಲ್ಕು ಜನ ಮಕ್ಕಳು, ಅದರಲ್ಲಿ ಮೂರ್ ಹೆಣ್ಮಕ್ಳು ಬಂದು ಫಸ್ಟ್ ಮಗು ಫಸ್ಟ್ ಮಗು ಒಂದು ನೈಂಟಿ ಸೆವೆನ್, ಸೆಕೆಂಡ್ ಮಗು ಒಂದು ninety five hmm ninety five percentage ninety five ಇಬ್ರು ಬಂದಿದ್ದಾರೆ. ಈ ತರದ್ದು ಚೆನ್ನಾಗಿ ಒಳ್ಳೆ ಕೋಚಿಂಗ್ ಅಲ್ಲಿ ಇದೆ ಪ್ರಗತಿ ಸ್ಕೂಲು. ಇದೇ ತರ ಇನ್ನೂ ಮುಂದುವರಿಯಬೇಕಂತ ನಾವು ಟೀಚರ್ಸ್ಗೂ, ಹೆಡ್ ಮಾಸ್ಟರ್ಗೂ, ಮ್ಯಾನೇಜ್ಮೆಂಟ್ ಅವ್ರಿಗೂ ಧನ್ಯವಾದ ತಿಳಿತಾ ತಿಳಿಸ್ತಾ ಇದ್ದೀವಿ.
ನಮ್ಮ ಹುಡುಗರು ಸೇರಿಸಿದ್ರೆ ನೀವೆಲ್ಲ ಎಜುಕೇಶನ್ ಒಳ್ಳೆದಿದೆ. ನೈಂಟಿ ಫೈವ್ ಪರ್ಸೆಂಟ್ ಮಾಡಿದ್ದಾರೆ, ಪರವಾಗಿಲ್ಲ. Thank you sir.
ಶಾಲೆಗೆ ಪ್ರತಿ ವರ್ಷ ಅಡ್ಮಿಷನ್ಸ್ ಏನಂದ್ರೆ ನಮಗೆ ಪೇರೆಂಟ್ಸೇ ನಮಗೆ ಅಡ್ಮಿಷನ್ಸ್ ಕೊಡ್ತಾ ಇದ್ದಾರೆ. ಹೆಂಗಪ್ಪ ಅಂದ್ರೆ ನಮ್ಮಲ್ಲಿ ಓದೋ ಒಬ್ಬ ಮಗು ಪೇರೆಂಟ್ಸು ಇನ್ನೊಂದು ಪೇರೆಂಟ್ಸ್ಗೆ ಹೇಳ್ತಾರೆ, ಆ ಶಾಲೆಯಲ್ಲಿ ಈ ತರ ಫೆಸಿಲಿಟೀಸ್ ಇದೆ, ನಮ್ಮ ಮಗು ಈ ತರ ಓದ್ತಾ ಇದ್ದಾರೆ ಅಂತ. ಆ ಮಗು ಇನ್ನೊಂದು ಪೇರೆಂಟ್ಸ್ಗೆ ಹೇಳ್ತಾ ಇದೆ. ಈ ತರ ನಮಗೆ almost ninety percent of admissions ಇದೇ ತರ ಬರ್ತಾ ಇದೆ. ಇನ್ನು ಉಳಿದಿರೋ ಹತ್ತು ಪರ್ಸೆಂಟ್ ಏನಿದೆ ಅದು ನಾವು ಎಫರ್ಟ್ ಹಾಕ್ತಾ ಇದ್ದೀವಿ. ಸೊ ನಾವು ಅದೇ ಹೇಳ್ತಾ ಇದೀವಿ, ಕಷ್ಟಪಡ್ತಾ ಇದೀವಿ. ನಮ್ಗೆ ಬೇಕಾಗಿರೋದು ಮಕ್ಕಳ ಶಿಕ್ಷಣ, ಒಳ್ಳೆ ಶಿಕ್ಷಣ ಕೊಡ್ಬೇಕು. ಅದು ಕೊಟ್ರೆ ಅಡ್ಮಿಷನ್ಸ್ ತಾನಾಗಿ ಅವು ಬರ್ತದೆ ಅನ್ನೋ ಹೇಳೋದಕ್ಕೆ ನಾನು ಈ ಸಮಯದಲ್ಲಿ ಇಷ್ಟಪಡ್ತೀನಿ. ಇಂಟೆನ್ಷನ್, ಮಕ್ಕಳು ಇವಾಗ ಫಸ್ಟ್ ರ್ಯಾಂಕ್ ಬಂದಿದ್ದಾರೆ, ಪಾಸ್ ಆಗಿದ್ದಾರೆ, what next ಅಂತ ಬಂದ್ರೆ ನಾವು ಮಕ್ಕಳಿಗೆ ಹೇಳ್ತೀವಿ ಒಂದೇ, ಜೀವನದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇವಾಗ ನೀನು ಒಳ್ಳೆ ಮಾರ್ಕ್ಸ್ ತೆಗ್ದಿದ್ಯಾ, ಮುಂದೆ ಹೋಗ್ತಾ ಇದೀಯಾ, ಅದೇ ರೀತಿ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಆಗ್ಬೇಕು, ಉನ್ನತ ಸ್ಥಾನವನ್ನು ಅಲಂಕರಿಸಬೇಕು. ಪ್ರತಿಯೊಬ್ಬರು ಅವ್ರ ಎಬಿಲಿಟಿಗೆ ತಕ್ಕಂಗೆ ನಾವು ಅವ್ರಿಗೆ ಹೇಳ್ತೀವಿ, ನೀನು ಈ ಶಿಕ್ಷಣವನ್ನು ಪಡಿ, ನೀನು ಹಂಡ್ರೆಡ್ ಪರ್ಸೆಂಟ್ ನಿನ್ನ ಜೀವನದಲ್ಲಿ ಸಾಧನೆ ಮಾಡ್ತೀಯ ಅಂತ ನಾವು ಅವ್ರಿಗೆ ಒಂದು ಗುರಿಯನ್ನ ಕೊಡ್ತೀವಿ, ಕೊಡ್ತಾ ಇದ್ದೀವಿ. ಅದೇ ರೀತಿ ಮಕ್ಕಳು ಇಲ್ಲಿಂದ ಏಯ್ತ್ ಮುಗಿಸ್ಕೊಂಡು ಟೆಂತ್ ಫೋರ್ ನಾಲ್ಕು ವರ್ಷ ಆಯ್ತು, ಅದಕ್ಕೆ ಮುಂಚೆ ಹೋಗಿರೋ ಬ್ಯಾಚಸ್ ಇವಾಗ್ಲೂ ನನ್ನ ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಮಾತಾಡ್ತಾರೆ, ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ, ಮೆಡಿಸಿನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾರೆ. ಅದೇ ರೀತಿ ನಮ್ಮ ಸ್ಟೂಡೆಂಟ್ ಒಬ್ರು ವಿಲೇಜ್ ಅಕೌಂಟೆಂಟ್ ಆಗಿದ್ದಾರೆ, ಸೆಕ್ರೆಟರಿ ಆಗಿ ಗೌರ್ಮೆಂಟ್ ಅಪಾಯಿಂಟ್ ಆಗಿದ್ದಾರೆ. ಈ ರೀತಿ ಎಲ್ಲಾ ಮಕ್ಕಳು ನಮ್ಮ ಒಂದು ಇವಾಗ್ಲೂ ಫೋನ್ ಮಾಡ್ತಾರೆ, ಮಾತಾಡ್ತಾರೆ, ಗೈಡೆನ್ಸ್ ತಗೊಳ್ತಾರೆ. ಸೊ ಆ ರೀತಿ ಮಕ್ಕಳನ್ನ ನಾವು ಮೋಟಿವೇಶನ್ ಮಾಡ್ತಾ ಇರ್ತೀವಿ. ಹಂಡ್ರೆಡ್ ಪರ್ಸೆಂಟ್ ನಮ್ಮ ಶಾಲೆಯಲ್ಲಿ ಓದಿರೋ ಮಗು, ಪ್ರತಿಯೊಂದು ಮಗು ಒಂದು ಸಾಧನೆ ಮಾಡಬೇಕು, ಅವನ ಜೀವನದಲ್ಲಿ ಆ ಒಳ್ಳೆ ಜೀವನ ನಡೆಸ್ತಾ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಯಾಗಿ ರೂಪುಗೊಳ್ಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ.